ಇನ್ನು ಈ ಒಂದು ಶುಭ ಕಾರ್ಯಕ್ರಮಕ್ಕೆ ನಮ್ಮ ಸಾಹೇಬರ ಆ, ಬಂಧು ಬಳಗ, ಅವರ ಮಾಮ ಮಾವನವರು ಹಾಗೂ ಅಕ್ಕಂದಿರು ಆ, ಎಲ್ಲರೂ ಬಂದಿದ್ದಾರೆ. ಅವರಿಗೂ ಕೂಡ ನಾನು ನಮ್ಮ ವೃತ್ತ ಕಚೇರಿಯ ಪರವಾಗಿ ಹಾರ್ದಿಕವಾಗಿ ಸ್ವಾಗತ ಬಯಸುತ್ತೇನೆ. ಇನ್ನು ಈಗ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಕಾರ್ಯನಿರ್ವಾಹಕ ಇಂಜಿನಿಯರ್ಗಳಿಗೂ, ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ಗಳಿಗೂ, ಆ, ಹಿರಿಯ ಇಂಜಿನಿಯರ್ಗೂ, ಸಹಾಯಕ ಇಂಜಿನಿಯರ್ಗಳಿಗೂ ನಾನು ಸ್ವಲ್ಪ ಮಾಡ್ತಾ ಇದ್ದೇನೆ. ಶ್ರೀ R P ಅರವಿಂದ್ ಸಾಹೇಬರು ಆ, ಹುಬ್ಬಳ್ಳಿಯಲ್ಲಿಯೇ ಜನಿಸಿ ತಮ್ಮ ಬಾಲ್ಯ ಜೀವನ ಹಾಗೂ ತಮ್ಮ ಎಲ್ಲ ವಿದ್ಯಾಭ್ಯಾಸವನ್ನು ಕೂಡ ಹುಬ್ಬಳ್ಳಿಯಲ್ಲಿಯೇ ಮುಗಿಸಿ ಬಿ ವಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಪದವಿಯನ್ನು ಪಡೆದುಕೊಂಡು ಆ, ಒಂದು ನಾಲ್ಕು ಹತ್ತೊಂಬತ್ತು ನೂರ ಎಂಬತ್ತೇಳರಂದು ಸಹಾಯಕ ಇಂಜಿನಿಯರ್ ಎಂದು ಸುರಪುರ ತಾಲೂಕಿನ ರಾಜನಕೋಳೂರು ಆ, ದಲ್ಲಿ ಗುಣನಿಯಂತ್ರಣ ಉಪವಿಭಾಗದಲ್ಲಿ ಸೇವೆಯನ್ನು ಪ್ರಾರಂಭಿಸಿರುತ್ತಾರೆ ಪ್ರಪ್ರಥಮವಾಗಿ. ನಂತರ ಆ, ಅವರು ಸಹಾಯಕ ಇಂಜಿನಿಯರ್ ಆಗಿ ಆಲಮಟ್ಟಿ, ಧಾರವಾಡ ವಾಲ್ಮಿ ಉಪವಿಭಾಗ ಮತ್ತು ಧಾರವಾಡದ ನೀರಾವರಿ ತನಿಖಾ ವಿಭಾಗ ಕಚೇರಿಗಳಲ್ಲಿ ಕೂಡ ಸೇವೆ ಸಲ್ಲಿಸಿರುತ್ತಾರೆ. ನಂತರ ಇಪ್ಪತ್ತೇಳು ಹನ್ನೆರಡು ಎರಡ್ ಸಾವಿರದ ಏಳರಲ್ಲಿ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಆಗಿ ಬಡ್ತಿ ಹೊಂದಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ದಿನಾಂಕ ಹದಿಮೂರು ಎಂಟು ಎರಡ್ ಸಾವಿರದ ಹದಿನೈದರವರೆಗೆ ಸೇವೆ ಸಲ್ಲಿಸಿರುತ್ತಾರೆ. ದಿನಾಂಕ ಹದಿನಾಲ್ಕು ಬ್ಯಾಗಟ್ಟಿ ನೀರಾವರಿ ವಿಭಾಗ ಕಚೇರಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಮತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಜುಲೈ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಆ, ನಮ್ಮ ಮುಖ್ಯ ಇಂಜಿನಿಯರ್ ಕಚೇರಿಯಲ್ಲಿ ಡೆಪ್ಯೂಟಿ ಚೀಫ್ ಇಂಜಿನಿಯರ್ ಎಂದು ಆ, ಮುಖ್ಯ ಇಂಜಿನಿಯರ್ ಕಚೇರಿ ಲೋಕೋಪಯೋಗಿ ಇಲಾಖೆ ಧಾರವಾಡದಲ್ಲಿ ಸೇವೆ ಸಲ್ಲಿಸುತ್ತಾರೆ. ತದನಂತರ ನಮ್ಮ ಪ್ರಮೋಷನ್ ಹೊಂದಿ ನಮ್ಮ ವೃತ್ತ ಕಚೇರಿಯಲ್ಲಿ ಸೆಪ್ಟೆಂಬರ್ ಎರಡ್ ಸಾವಿರದ ಎಪ್ಪತ್ತೆರಡರ ಇಪ್ಪತ್ತೆರಡರಿಂದ ಇಲ್ಲಿಯವರೆಗೂ ಕೂಡ ಸುದೀರ್ಘವಾಗಿ ಮೂವತ್ತೇಳು ವರ್ಷ ಮೂರು ತಿಂಗಳು ಸರ್ಕಾರಿ ಸೇವೆಯನ್ನು ಆ, ನಿರ್ವಹಿಸಿ.